ಮಾರಕ್ ನಿಂತು ಇಪ್ಪತ್ತು ವರ್ಷ ಆತ್ರಿ ಸರ.
ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮ್ಮ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಊಟ ಅಂದ್ರೆ ಕೇಳ್ಬೇಕನ?
ಎಲ್ಲದೇ ಸಂಕ್ರಮ ಹೂವ
ಊಟ ಮಾಡೋನ್ ಬರ್ರಿ. ಮತ್ತೆ ಊಟ ಅಂದ್ರೆ ಊಟ, ನಮ್ಮ ಕರ್ನಾಟಕದ ಊಟ, ಅದರಲ್ಲೂ ನಮ್ಮ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಊಟ ಅಂದ್ರೆ ಕೇಳ್ಬೇಕನ? ನಮಸ್ಕಾರ ಭಾರತ, ನಮಸ್ಕಾರ ಕರ್ನಾಟಕ. ನಾನ್ ನಿಮ್ ಶ್ರೀಪಾದ್, welcome to Katti Yatra. ನಮ್ ಲಾಸ್ಟ್ ವಿಡಿಯೋ ಒಳಗ್ ನೀವು ನೋಡಿದ್ರಿ ಶ್ರೀ ಬನಶಂಕರಿ ಅಮ್ಮನವರ ದೇವಸ್ಥಾನದ ಬಗ್ಗೆ ಮತ್ತ ದೇವಿ ಬಗ್ಗೆ ಸ್ವಲ್ಪ ತಿಳ್ಕೊಂಡ್. ಒಂದಿವ್ಸ ತಾಯಂದ್ರ ನಮ್ಗ್ ಹೇಳಿದ್ರ ಏನಂದ್ರ, ಮೂರನೇ ತಲೆಮಾರ್ಲಿಂತ್ರ ಅವ್ರು ತಮ್ಮ ಸೇವಾ ಮಾಡ್ಲಿಕತ್ತಾರ ಇಲ್ಲಿ. ಬರೇ ಮೂವತ್ ರೂಪಾಯಿಕ ಅವ್ರು ಕೊಡುವಂತ ಊಟ ಏನಂದ್ರ ಬ- ಜೋಳದ ರೊಟ್ಟಿ, ಇಲ್ಲಾಂದ್ರೆ ಸಜ್ಜಿ ರೊಟ್ಟಿ ಕೊಡ್ತಾರ, ಎರಡ್ ತರದ ಪಲ್ಯ ಕೊಡ್ತಾರ, ಆಮೇಲೆ ಬ್ಯಾರೆ ಬ್ಯಾರೆ ತರ ಚಟ್ನಿಗಳು ಕೊಡ್ತಾರ. ಮತ್ ಇನ್ನೊಂದು ವಿಶೇಷತೆ ಏನಂದ್ರ, ಒಂದ್ ಕೆಂಪು ಚಟ್ನಿ ಮಾಡಿರ್ತಾರ. ಆ ಚಟ್ನಿ ಜೊತೆಗೆ ಗಟ್ಟಿ ಮೊಸರು ತಿಂದ್ವಿ ಅಂದ್ರ ಅದ ಆನಂದ ನಿಮ್ಗ್ ತಡ್ಕೊಳಿಕ್ಕೆ ಆಗಂಗಿಲ್ಲ, ಅಷ್ಟು ಶುಚಿ ಮತ್ ರುಚಿ ಇರ್ತದ. ಜಾನಪದ ಹಾಡತ ಹಾಡಾಡ್ತಾರ, ಅದ್ನೂ ಸಹಿತ ಕೇಳ್ಕೊಂಡು ಊಟ ಮಾಡೋನ್ ಬರ್ರಿ. ಮತ್ತೆ
ಪೂಜರ ಕೈಯ ಕೊಟ್ಟೆವ, ಪೂಜರ ಕೈಯ ಕೊಟ್ಟೆವ, ಎಲ್ಲದೇ ಸಂಕ್ರಮ ಹೂವ ಮಾಡಿ ಹುಡುಕೇವ, ಎಲ್ಲದೇ ಸಂಕ್ರಮ ಹೂವ ಮಾಡಿ ಹುಡುಕೇವ. ಕೈಯ ಕೊಟ್ಟೆವ, ಪೂಜರ ಕೈಯ ಕೊಟ್ಟೆವ, ಎಲ್ಲದೇ ಸಂಕ್ರಮ ಹೂವ ಮಾಡಿ ಹುಡುಕೇವ, ಎಲ್ಲದೇ ಸಂಕ್ರಮ ಹೂವ ಮಾಡಿ ಹುಡುಕೇವ.
ಸಂಕ್ರಮ ಹೂವ ಮಾಡಿ ಹುಡುಕೇವ.
ಮೂಡಿ ಸಾಮಣ ತಂದೇವ, ಪೂಜರ ಕೈಯ ಕೊಟ್ಟೇವ, ಪೂಜರ ಕೈಯ ಕೊಟ್ಟೇವ, ಎಲ್ಲದೆಯ ಸಂಕ್ರಮ, ಎಲ್ಲದೆಯ ಸಂಕ್ರಮ ಹೂವ ಮಾಡಿ ಹುಡುಕೇವ, ಎಲ್ಲದೆಯ ಸಂಕ್ರಮ ಹೂವ ಮಾಡಿ ಹುಡುಕೇವ.
ಸಂಕ್ರಮ ಹೂವ ಮಾಡಿ ಹುಡುಕೇವ.
ಬಗಳಿ ತಂದೇವ, ಪೂಜರ ಕೈಯ ಕೊಟ್ಟೇವ, ಪೂಜರ ಕೈಯ ಕೊಟ್ಟೇವ, ಎಲ್ಲದೆಯ ಸಂಕ್ರಮ ಹೂವ ಮಾಡಿ ಹುಡುಕೇವ, ಎಲ್ಲದೆಯ ಸಂಕ್ರಮ ಹೂವ ಮಾಡಿ ಹುಡುಕೇವ.
ಎಲ್ಲೆಯೋ ಸಂಕ್ರಮ ಹೂವ ಮಾಡಿ ಹುಡುಕೇವ.
ಈ ಎರಡ್ ತರ ಪಲ್ಯ, ಎರಡ್ ತರ ಚಟ್ನಿ, ಮೊಸರು.
ತಡಿ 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 ಆಟೋ
ನಾವು ನಲವತ್ತು ರೂಪಾಯಿದಲ್ಲೇ ಊಟ ಕೊಡ್ತೀವಿ.
ಮಾಡಕ್ ನಿಂತಾನ.
ಭಕ್ತರು ನಿಮ್ಮಂಥವ್ರು ಬಂದು ಇಲ್ಲಿ ಊಟ ಮಾಡ್ಕೊಂಡು ಭಾಳ ಪ್ರೀತಿ ಬಿಟ್ಟು ಹೋಗ್ತಾರ. ಮನಿ ಊಟ ರೀ ಸರ.
ಎಷ್ಟು ವರ್ಷ ಆತ್ರಿ ನೀವು ಮಾಡ್ಲಿಕತ್ತು?
ನಾವು ಮಾರಾಕ್ ನಿಂತು ಇಪ್ಪತ್ತು ವರ್ಷ ಆತ್ರಿ ಸರ.
ಹ್ಮ್
ಇಲ್ಲೇ ಮಗ್ಲ ನಮ್ದು ಬಾದಾಮಿ ತಾಲೂಕು ಸೆಕೆಂಡ್ ಅಣಕ್ಸೂರೂರು.
ನಾಳೆ ಕರೆಕ್ಟಾಗಿ ಇನ್ನೊಂದು ಬೋರ್ಡ್ ಹಾಕೊಂಡ್ರೆ ಅಲ್ಲ, ನಾನು ಇದ್ರ ಬರ್ಸಿ ಏನು ಹನುಮಾನ್ ಇವು ಬರ್ತಾವಲ್ಲ, ಅದು
ಹ್ಮ್
ಅಲ್ಲಿಂತ್ರ ಒಂದ್ ಹನ್ನೆರಡು ಜನ ಬರ್ತೀವ್ರಿ.
ಬರ್ಸಿ ಹಾಕ್ಬಿಡ್ತೇನೆ ನಾನು.
ಇಲ್ಲೇ ನೆಲ್ಕೆಸ್ದಾರ ಬರ್ತಾರ, ನೀರ್ಲಿಗೆ ಹಾಕಿ ಒಬ್ಬಾಕಿ ಬರ್ತಾಳ, ನೇನಾಪುರದಾರ ಬರ್ತಾರ್ರಿ ಸರ. ಏನ್ರಿ ದೇವಿ ಪುಣ್ಯಲಿಂತ್ರ ನಮ್ಮಲ್ಲೇ ಇಲ್ಲಿ ಬಂದು ಮಾರ್ಕೊಂಡ್ ಹೋಗಾಕ ಮೂರ್ ತಲಿಯಾರ ಅದಾರಿ ಸರ.
ಇಲ್ಲ, ನಾನು ಬರ್ಸಿ ನಾನು ಅಲ್ಲೇ ಮನೆಗೆ ಕಟ್ಟಿಸ್ತೇನೆ
ಹ್ಮ್
ಹ್ಮ್
ಮೇಲೆ
ಯಾವ್ಯಾವ ಥರ ರೊಟ್ಟಿ ಕೊಡ್ತೀರಿ ನೀವು?
ನಾವು ಜೋಳದ ಮೆತ್ತನ್ ರೊಟ್ಟಿ, ಜೋಳದ ಕಟ್ಟಗ್ ರೊಟ್ಟಿ,
ಇಲ್ಲ, ಬ ಇವು ಬರ್ತಾವಲ್ಲ, ನಾವು ಬೋರ್ಡ್ ಬೋರ್ಡ್ ಬರ್ಸ್ತೇನೆ.
ಹ್ಮ್
ಜೋಳದ್ರಾಗ ಮೆತ್ತನ್ ರೊಟ್ಟಿ, ಪುಂಡಿ ಪಲ್ಯ, ಕಾಳು ಪಲ್ಯ, ಮೊಸರು,
ಹ್ಮ್
ಏನ್ ಕಳ್ಸೋಣ, ಬೇಡ, ಹಾಕ್ತೇನೆ ನಾಳೆ ಹಾಕ್ತೇನೆ.
ಮಜ್ಜಿಗೆ, ಅನ್ನ ತಂದಿರ್ತೀವ್ರಿ ಸರ್. ಎಲ್ಲಾ ಸೇರಿ ಐವತ್ತು ರೂಪಾಯ್ದಾಗ ತೊಗೊಂತೀವ್ರಿ ಒಂದ್ ಊಟಕ್ಕೆ.
ಜಾತ್ರೆ ಒಳಗೆ ಹೆಂಗಿರ್ತದ್ರಿ ವ್ಯಾಪಾರ?
ಜಾತ್ರೆ ಒಳಗೂ ಇರ್ತದ ರೀ. ಜಾತ್ರೆಯಾಗ ನಮ್ಗೆ ಇನ್ನ ಕಮ್ಮಿ,
ನಾಳೆ ಮಾಡಿಸ್ಕಟ್ತಾರೆ ಸರ್, ಊರಾಗಿಲ್ಲ ಅವರು.
ಹ್ಮ್
ಇದ ಬಿಡ್ದಿಂದಾಗ ಚಲೋ ರೀ ನಮ್ದು ವ್ಯಾಪಾರ.
ಬಿಡ್ತಿಂದ.
ಹ್ಞೂ ರೀ.
ಅಲ್ಲ.
ಗ್ರಾಮಣ ಪುಣ್ಯಲಿಂತ್ರ ಅವ್ರ ಪೂಜಾರು ನಮ್ಗೆ ಏನ ಅನ್ನೋದಲ್ಲ.
ಹ್ಮ್.
ಆಕಿ ತಾಯಿ ಪುಣ್ಯಲಿಂತ್ರ ತಾಯಿ ನೀರು ನಮ್ಗ ಇಲ್ಲೇ ಕಮಿಟಿ ಅವರು ಏನನ್ನಲ್ಲ, ಈ ಹೊಂಡದ ಸಾಹೇಬ್ರು ಏನನ್ನಲ್ಲ, ಅವ್ರದೆಲ್ಲ ಆಶೀರ್ವಾದ ನಮ್ಮ ಮ್ಯಾಲೆ ಅದ ರೀ ಸರ್.
ನೀವು ಯಾರ್ಯಾರು ಇಲ್ಲಿ ಬನಶಂಕರಿ ದೇವಸ್ಥಾನಕ್ಕೆ ಬರ್ತಿರ್ಲ, ಇಲ್ಲಿ ಊಟ ಮಾಡ್ಲಾರ್ದ ಮಾತ್ರ ಯಾರು ಹೋಗ್ಬೇಡ್ರಿ. ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರ ಈ ನಮ್ಮ Katti Yatra ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ನೀವು ಇಲ್ಲಿ ಬನಶಂಕರಿ ಬಂದ್ ಇಲ್ಲಿ ಊಟ ಮಾಡಿದ್ರಂದ್ರ ಅದನ್ನ ಕಮೆಂಟ್ ಬಾಕ್ಸ್ ಒಳಗ ತಿಳಿಸ್ರಿ. ನಿಮ್ ಫ್ರೆಂಡ್ಸ್ ಹತ್ರ, ನಿಮ್ ಫ್ಯಾಮಿಲಿ ಹತ್ರ, ನಿಮ್ ರಿಲೇಟಿವ್ ಹತ್ರ ಶೇರ್ ಮಾಡ್ರಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.